ನಿಂಬಿಯ ನಿಂಬಿಯ ಬನದ ಮ್ಯಾಗಲ್ ಚಂದ್ರಮಾಮ ಚಂದಾಡಿದ. ನಿಂಬಿಯ ಬನದ ಮ್ಯಾಗಲ್ ಚಂದ್ರಮಾಮ ಚಂದಾಡಿದ. ನಿಂಬಿಯ ಬನದ ಮ್ಯಾಗಲ್ ಚಂದ್ರಮಾಮ ಚಂದಾಡಿದ. ನಿಂಬಿಯ ನಿಂಬಿಯ ಬನದ ಮ್ಯಾಗಲ್ ಚಂದ್ರಮಾಮ ಚಂದಾಡಿದ. ನಿಂಬಿಯ ನಿಂಬಿಯ. ಆರೆಲೆ ಮಾವಿನ ಬೇರಾಗಿರೋಳೆ, ಒಳ್ಗದ ಸದ್ದಿಗೆ ಓದ್ಗೊಳೆ ಓದ್ಗೊಳೆ. ಒಳ್ಗದ ಸದ್ದಿಗೆ ಓಡ್ಗೊಲೋ ಸರಸ್ವತಿ, ನಮ್ಮ ನಾಲಿಗೆ ತೊಡರ ನಿಂಗವ. ನಿಂಬಿಯ ನಿಂಬಿಯ ಬನದ ಮ್ಯಾಗಲ್ ಚಂದ್ರಮಾಮ ಚಂದಾಡಿದ. ನಿಂಬಿಯ ಬನದ ಮ್ಯಾಗಲ್ ಚಂದ್ರಮಾಮ ಚಂದಾಡಿದ. ಎಂಟೆಲೆ ಮಾವಿನ ದಂಟಾಗಿರೋಳೆ, ಗಂಟಿಗೆ ಸದ್ದಿಗೆ ಓದ್ಗೋಳೆ, ಗಂಟಿಗೆ ಸದ್ದಿಗೆ ಓಡ್ಗೋಳೆ ಸರಸ್ವತಿಯೇ, ನಮ್ಮ ಗಂಟಾಲ ದೊಡರ ಬಿಡಿಸವ. ನಿಂಬಿಯ ನಿಂಬಿಯ ಬನದ ಮ್ಯಾಗಲ ಚಂದ್ರಮಾಮ ಚಂದಾಡಿದ. ನಿಂಬಿಯ ಬನದ ಮ್ಯಾಗಲ ಚಂದ್ರಮಾಮ ಚಂದಾಡಿದ. ನಿಂಬಿಯ ಬನದ ಮ್ಯಾಗಲ ಚಂದ್ರಮಾಮ ಚಂದಾಡಿದ. ನಿಂಬಿಯ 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 ಬನದ ಮ್ಯಾಗಲ ಚಂದ್ರಮಾಮ ಚಂದಾಡಿದ. Thank you so much. Chitra Sevanti Sevanti. ಈ ಚಿತ್ರ 2006ರಲ್ಲಿ ಬಂದಿದ್ದು. ಚಿತ್ರ ಸೂಪರ್ ಹಿಟ್ಟು. ನಾನು ನಾಲ್ಕನೇತೆ ಇದ್ದಾಗ ಚಿತ್ರ ಬಂದಿದ್ದು. ಸೂಪರ್ ಹಿಟ್ ಚಿತ್ರ ಇದ್ದು, songs super hit. Thank you so much. ಹಿಂಗೆ ಸಪೋರ್ಟ್ ಮಾಡಿ, ಪ್ರೀತಿ ಮಾಡಿ. Good morning, bye.